ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ. ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂಡಚಿಂತಲಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಯೋನಿವೃತ್ತಿ ಶಿಕ್ಷಕರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೂಡಚಿಂತಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕಿಯಾಗಿ ಸ್ವರ್ಣ ಗೌರಿ ಅವರು ಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿಕೊಂಡು ಬಂದಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿನಲ್ಲಿ ವಯೋನಿವೃತ್ತಿ ಹೊಂದಿದ್ದು, ಶಿಕ್ಷಕರಿಗೆ ಶಾಲೆಯ ಶಿಕ್ಷಕರಿಂದ ಹಾಗೂ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನ ದೀಪ ಹಾಗೂ ಪ್ರಾರ್ಥನೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ಮಾತನಾಡಿದ ನಿವೃತ್ತ ಶಿಕ್ಷಕಿ ಸ್ವರ್ಣ ಗೌರಿ ಅವರು, ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೂಡಚಿಂತಲಹಳ್ಳಿ ಸರ್ಕಾರಿ ಶಾಲೆಗೆ ಸೇರಿದ್ದು, ನಾನು ಮೂವತ್ತು ವರ್ಷಗಳಿಂದ ಈ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಏನು ಇವತ್ತು ನನಗೆ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ನನಗೆ ಸನ್ಮಾನ ಮಾಡಿದ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಬೀಳ್ಕೊಡುಗೆ ಕಾರ್ಯಕ್ರಮ ನಿಜವಾಗ್ಲೂ ನಾನು ಈ ಥರ ಆಗುತ್ತೆ ಅನ್ನೋದು ನನ್ನ ಕನಸು ಮನಸ್ಸಲ್ಲೂ ಇರಲಿಲ್ಲ. ನನ್ನ ಕರ್ತವ್ಯ ಅದು. ದೇವರು ನನಗೆ ಶಿಕ್ಷಕ ವೃತ್ತಿ ಕೊಟ್ಟರು. ನಾನು ಏನೇ ಆಗಲಿ ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಒಂದು ವಿದ್ಯಾವಂತರನ್ನ ಮಾಡಬೇಕು ಅಂತ ತುಂಬ.
ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್, ಎಸ್ಡಿಎಂಸಿ ಅಧ್ಯಕ್ಷ ಕೆ ಮಂಜುನಾಥ್, ದಂಟೂರು ರಾಮಪ್ಪ, ಶಾಲೆಯ ಮುಖ್ಯೋಪಾಧ್ಯಾಯರು ರವಿಶಂಕರ್, ಶಾಲೆಯ ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಈ ದಿನ ವಯೋನಿವೃತ್ತಿಯನ್ನು ಹೊಂದುತ್ತಾ ಇದ್ದಾರೆ. ಏ- ಏನಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಸರ್ಕಾರಿ ಸೇವೆ ಸೇರಿದ ಮೇಲೆ ಒಂದು ವಯೋನಿವೃತ್ತಿ ಅನ್ನೋದು ಸಹಜವಾಗಿರುತ್ತೆ. ಮೇಡಮ್ ಅವರು ಈ ಊರಿಗೆ ಬರಬೇಕಾದ್ರೆ, ನಾನು ಈ ಭಾಗದ ವಿದ್ಯಾರ್ಥಿ ಆಗಿದ್ದಾಗ, ಆ, ಇಲ್ಲ ಬೇಗ ಬರೋದು, ಇಲ್ಲ ಮುಂಚಿತವಾಗಿ ಹೋಗೋದು, ಬಸ್ಸಿಗೆ ಸ್ವಲ್ಪ ಇನ್ಕನ್ವೀನಿಯನ್ಸ್ ಇತ್ತು. ಆದ್ರೂ ಸಹ ಸಮಯದವರೆಗೂ ಇತ್ತು. ನಾನು ಎಷ್ಟೋ ಸಲ ಮೇಡಮ್ ಅವ್ರ ಜೊತೆ ನಡ್ಕೊಂಡು ಹೋಗಿದ್ದೀನಿ ಗೇಟ್ ಗೇಟ್ವರೆಗೂ. ನಿಜವಾಗ್ಲೂ ಅವರ ಸೇವೆ ನಿಜವಾಗ್ಲೂ ಶ್ಲಾಘನೀಯ. ಅವರ ಒಂದು ಕರ್ತವ್ಯ ನಿಷ್ಠೆ, ಅವರ ಒಂದು ಸಮಯ ಪ್ರಜ್ಞೆ, ನಿಜವಾಗ್ಲೂ ವಿದ್ಯಾರ್ಥಿಗಳನ್ನ ಈ ಒಂದು ಇಷ್ಟೊಂದು ಅಭೂತಪೂರ್ವವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರೋದೇ ಒಂದು ಸಾಕ್ಷಿಯಾಗಿದೆ. ನಿಜವಾಗ್ಲೂ ಮೇಡಮ್ ಅವರು ತುಂಬಾ ಉತ್ತಮವಾಗಿ ಈ ಊರಿನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ಜೊತೆಗೆ ರವಿಶಂಕರ್ ರೆಡ್ಡಿ ಸರ್ ಅವರು ಮತ್ತೆ ಬಂದರು. ಇಬ್ಬರು ಜೊತೆಗೂಡಿ ಈ ಒಂದು ಶಾಲೆಯನ್ನ ಇಷ್ಟೊಂದು
ಈ ತರ ಬೀಳ್ಕೊಡುಗೆ ಸಮಾರಂಭ ಶಿಕ್ಷಕರು ಮಾತ್ರ ಅಂತ ಒಂದು ಇವತ್ತು ಫಸ್ಟ್.
ಯಾಕಪ್ಪ ಅಂತಂದ್ರೆ ನಮ್ಮ ಇವರು ಮಂಜಣ್ಣ ಹೇಳಿದ್ರು ಜಾತ್ರೆ ತರ ಮಾಡ್ತಾ ಇದ್ರು ಅಂತ. ನಿಜ, ಊರ ಎಲ್ಲ ಗ್ರಾಮಸ್ಥರು ಸೇರಿ ಅಥವಾ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಕೆಲವರು ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರ್ತಾ ಇದೆ ಪಾಪ. ಈ ಮೇಡಮ್ ಅವರ ಹತ್ರ ಅಳ್ತಾ ಇದ್ರೆ ಪಕ್ಕದಲ್ಲಿ ಹೋಗಿ ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ನಾನು ಇವರ ಒಂದು ಅನುಭವ, ಒಂದು ಪರಿಚಯ ಏನಪ್ಪ ಅಂತಂದ್ರೆ ಅವ್ರ ವ್ಯಕ್ತಿತ್ವ ಎಂತ ಅಂತ ಒಂದು ಚಿಕ್ಕ ವಿಚಾರ ಹೇಳ್ತೀನಿ ನಾನು. ಯಾಕಂದ್ರೆ ಶಾಲೆಗಳಿಗೆ ಪ್ರಥಮಾದ್ಯತೆ ನಮ್ಮ ಪಂಚಾಯತ್ಗಳಿಂದ ಪ್ರಥಮಾದ್ಯತೆ ಕೊಡುವ ಜವಾಬ್ದಾರಿ ನಮ್ದು. ಫೀಲ್ಡ್ ವಿಸಿಟ್ ಅಂತ ಹೇಳ್ಬಿಟ್ಟು ಒಂದ್ಸತಿ ಬಂದೆ. ಸೌಂದರ್ಯ ಮೇಡಮ್ ಮಾತ್ರ ಇದ್ರು, ಶಿಕ್ಷಕರು ಇರಲಿಲ್ಲ. ಏನ್ ಮೇಡಮ್ ಅವರ, ಈ ಶಾಲೆಗೆಲ್ಲ ಒಬ್ಬರೇ ಶಿಕ್ಷಕರ ಇಬ್ಬರ ಅಂತ ಕೇಳಿದ. ಇಲ್ಲ ಸರ್, ಇಬ್ರು, ಜಸ್ಟ್ ಹೋಗ್ತಾರೆ, ಸಿ ಆಫ್ ಲೀವ್ ಹಾಕಿ ಹೋಗಿದ್ದಾರೆ ಅಂತ ಹೇಳಿದ್ರು. ನಿಜವಾಗಿ ನನಗೊಂದು ಸಂತೋಷ ಆಯಿತು. ಯಾಕಂದ್ರೆ ಒಬ್ಬ ಶಿಕ್ಷಕರು ಒಬ್ಬ ಶಿಕ್ಷಕರು ಬಿಟ್ಕೊಡಕ್ಕಾಗಿಲ್ಲ. ಕರೆಕ್ಟಾಗಿ ಒಂದು ಫೋನ್ ಮಾಡಿ ಮತ್ತೆ
ಎಲ್ಲರಿಗೂ. ಅದರಿಂದ ಎಷ್ಟು ಕಷ್ಟ ಬಿದ್ದು ನಮ್ಮ ಶಾಲೆ ವಿದ್ಯಾರ್ಥಿಗಳನ್ನ ಮೇಡಮ್ ಎಷ್ಟು ಕಷ್ಟ ಬಿದ್ದು ಓದಿಸಿದ್ದಾರೆ. ಅವ್ರಿಗೆ ಏನೇ ಅನುಕೂಲ ಇಲ್ಲ ಅಂದ್ರೂ ಸಹ ಎಷ್ಟೋ ಸರಿ ನಮ್ಮೂರಿಗೆ ಬರೋಕ್ಕಾಗದೆ ಆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ ನಾವು ಬೇರೆ ಕಡೆ ಹೋಗ್ಬೇಕು ಅಂದಾಗ ನಮ್ಮೂರವರೆಲ್ಲ ಒತ್ತಾಯ ಮಾಡಿ, ಇಲ್ಲ ಮೇಡಮ್ ಇಲ್ಲೇ ಇರಬೇಕು ನೀವು, ನಮ್ಗೆ ಬೇಕು, ನಮ್ಮೂರಿಗೆ ಬೇಕು ನೀವು ಅಂತ ನಾವು ಕೇಳ್ಕೊಂಡಾಗ ಅದನ್ನೆಲ್ಲ ಕಷ್ಟ ಇದ್ರೂ ಸಹ ನಮ್ಮೂರಲ್ಲಿ ಇದ್ದು ನಮ್ಮೂರಿನ ಮಕ್ಕಳಿಗೋಸ್ಕರ ಮೂವತ್ತು ವರ್ಷ ಸುದೀರ್ಘವಾಗಿ ಸುದೀರ್ಘವಾಗಿ ದುಡಿದಿದ್ದಾರೆ. ಅವ್ರನ್ನ ಅತ್ಯುತ್ತಮವಾದ ಶಿಕ್ಷಕರು ಅಂತ ನನ್ಗೆ ಇಲ್ಲಿ ಬೆಳೆದಿರ್ತಕ್ಕಂಥ ಶಿಕ್ಷಕರಲ್ಲಿ ಹೇಳ್ಕೊಳ್ಳೋದಿದೆ. ನಿಮ್ಮಲ್ಲಿ ಏನಾದ್ರು ಅತ್ಯುತ್ತಮವಾದ ಶಿಕ್ಷಕರು ಅಂತ ಒಂದು ಪ್ರಶಸ್ತಿ ಅಂತ ಕೊಡ್ಬೇಕು ಅಂತಿದ್ರೆ ನಮ್ಮೂರಿನ ಶಿಕ್ಷಕರು ಮೇಡಮ್ ಅವರು ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ. ಯಾಕಂದ್ರೆ ನಮ್ಗೆ ಅಷ್ಟೊಂದು ಮಾಡಿದ್ದಾರೆ ಮೇಡಮ್ ಅವರು. ಅವ್ರ ತುಂಬಾ ಖುಷಿ ಆಗಿದೆ ನಮ್ಗೆ. ನಮ್ಗೆ ಒಂದು ಮನೆ ಕಟ್ಟಕ್ಕೆ ಎಷ್ಟು ಬೇಸಿಕ್ ಅಡಿಪಾಯ ಎಷ್ಟು ಮುಖ್ಯನೋ ಹಾಗೆ ಪ್ರಾಥಮಿಕ ಮಟ್ಟದಲ್ಲಿ ಶಿಕ್ಷಣ ಅನ್ನೋದು ಅಷ್ಟೊಂದು ಮುಖ್ಯ ಅಂತ ಮುಖ್ಯವಾದ ಶಿಕ್ಷಕ ಶಿಕ್ಷಣವನ್ನು ಮೇಡಮ್ ಅವರು ನಮ್ಗೆ ಕೊಟ್ಟಿದ್ದಾರೆ. ಒಂದು ಶಿಕ್ಷಣ ಅಷ್ಟೇ ಅಲ್ಲ, ಜೀವನ.
ಆಮೇಲೆ ಕಡೆ ಅನ್ನೋದು ನನಗೆ ಗೊತ್ತಿಲ್ಲ, ಮೇಡಮ್ ಅವರೇ ಹೇಳ್ಕೊಟ್ಟಿದ್ದು. ಏನೇ ಆಗಲಿ ಪೇಂಟು ಆವಾಗ ತುಂಬಾ ಕಾಸ್ಟ್ಲಿ ಅಲ್ಲ ಮೇಡಮ್? ಆ ನಮ್ಮ ಬೆಂಗಳೂರಲ್ಲಿ ನಾವು ಸಾರಿ ಸ್ಕೂಲ್ಗಳಲ್ಲಿ ಈಗಲೂ ಬರಿತಾ ಇದ್ದೀವಿ, ಮತ್ತೆ ಕಂಪ್ನಿಗೆ ಹೋಗ್ತಾ ಇದ್ದೀವಿ. ಮೈಸೂರು ಗೌರ್ಮೆಂಟ್ ಅಲ್ಲಿ ಇಂಜಿನಿಯರ್ ಕೆಲಸ ಮಾಡ್ತಿದ್ದೀನಿ ಈಗ ಪ್ರೆಸೆಂಟ್ ಆಗಿ. ಆದ ಕಾರಣ ಕೂಡ ಮೇಡಮ್ ಆದ್ರೂ ಹೇಳ್ಬೇಕಂದ್ರೆ.
ನಾಲ್ಕು ಹೊಸಳ್ಳಿ, ಚಿಂತಾಮಣಿ ತಾಲೂಕು, ಅನಂತ ಕೋಲಾರ ಜಿಲ್ಲೆಯಲ್ಲಿ ತಮ್ಮ ಪ್ರಥಮವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿ ಪ್ರಾರಂಭ ಮಾಡಿದರು. ಸುಮಾರು ಎರಡು ವರ್ಷಗಳ ಕಾಲ ಸಲ್ಲಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ಮೂರು ಆರು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ವರ್ಗಾವಣೆ ಮುಖಾಂತರ ದೇವತೆಗಳನ್ನ ಆಶಿಸೋಣ.
ಮೇಡಮ್ ಅವರೇ, ನೀವು ಕೆಳಗಡೆ ಇಟ್ಕೊಳ್ಳಿ ಕೈ. ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ರಿಂಗ್ ಇಟ್ಕೊಳ್ಳಿ, ರಿಂಗ್ ಇಟ್ಕೊಳ್ಳಿ. ಅಣ್ಣ, ಸ್ವಲ್ಪ ಹಿಂದೆ ಅಣ್ಣ. ಈಗ ನೋಡಿ ಅಮ್ಮ. ಮೇಡಮ್, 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 ನೋಡಿ ಮೇಡಮ್, ಒಂದು ನಿಮಿಷ ನೋಡಿ ಮೇಡಮ್. ಸ್ವಲ್ಪ ಸರ್, ಒಂದು ನಿಮಿಷ side. Madam, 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 sir, ಈ ಕಡೆ ನೋಡಿ ಸರ್. ನೋಡಿ ಅಮ್ಮ. ಮೇಡಮ್. ಕೊಡಪ್ಪ. అట్లా ఇచ్చేయక అక్క, కట్టండి ఇచ్చేయక. అట్లా పట్టుకోక, ఈ పక్క చూడక. ನೋಡಿ ನೋಡಿ ಮೇಡಮ್ ಅವರೇ. ಕಟ್ ಮಾಡಿ, ಕಟ್ ಮಾಡಿ. ಮಾ, ಈ ಕಡೆ ನೋಡಿ ಹೇಗೆ ಮೇಡಮ್ ಅವರೇ. ಏ, ಮುಂದೆ ನೋಡ್ರಿ ಎಲ್ಲ. ಹಂಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಇನ್ನೊಂದು ಲಾಸ್ಟ್, ಲಾಸ್ಟ್, ಲಾಸ್ಟ್.
ಹೇಳಿ ಮೇಡಮ್, ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನು ಮೇಡಮ್ ಇಲ್ಲಿ?
ಇವತ್ತಿನ ಕಾರ್ಯಕ್ರಮ ಆ, ಬೀಳ್ಕೊಡುಗೆ ಕಾರ್ಯಕ್ರಮ. ನಿಜವಾಗ್ಲೂ ನಾನು ಈ ಥರ ಆಗುತ್ತೆ ಅನ್ನೋದು ನನ್ನ ಕನ್ಸು ಮನಸ್ಸಲ್ಲೂ ಇರಲಿಲ್ಲ. ನನ್ನ ಕರ್ತವ್ಯ ಅದು. ದೇವರು ನನಗೆ ಶಿಕ್ಷಕ ವೃತ್ತಿ ಕೊಟ್ಟರು. ನಾನು ಏನೇ ಆಗಲಿ ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಒಂದು ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ತುಂಬ ಚಿಕ್ಕಂದಿನಿಂದ ನನಗೆ ಭಾಳ ಇತ್ತು. ಎಸ್ ಎಲ್ ಸಿ ಓದ್ಕೊಂಡೆ. ಎಸ್ ಎಲ್ ಸಿ ಓದಾದ್ಮೇಲೆ ಒಂದು ನಾಲ್ಕು ವರ್ಷ ಮನೇಲೇ ಇದ್ದೆ. ಆಮೇಲೆ ನಮ್ಮ ತಂದೆ ತಾಯಿಗೆ ಹೇಳಿದೆ, ನಾನು ಈ ಥರ ಶಿಕ್ಷಕರಾಗಬೇಕಂತ. ಟ್ಯೂಷನ್ ಮಾಡ್ತಾ ಇದ್ವಿ. ಯಾವಾಗಾದ್ರೂ ನಾನು ಶಿಕ್ಷಕರಾದರೆ ನಾನು ಶಿಕ್ಷಕರಾದರೆ ಅಂತ ತುಂಬ ಆಸೆ ಇತ್ತು. ಆದ್ರೂ ನಮ್ಮ ತಂದೆ ಪಾಪ ನಿಜವಾಗ್ಲೂ ನೆರವೇರಿಸ್ಕೊಟ್ರು. ಆ ನೆರವೇರಿಸ್ಕೊಂಡ್ಮೇಲೆ ನಿಜವಾಗ್ಲೂ ನಂಗೆ ಒಂದು ವರ್ಷಕ್ಕೆ ಕೆಲಸ ಸಿಕ್ತು. ನನ್ನ ಅದೃಷ್ಟ ಏನು ಅಂದ್ರೆ, ನನ್ನ ಪಕ್ಕದ ಊರಿಗೆ, ನನ್ನ ಪಕ್ಕ ನಂದು ಆನೂರು, ಆ ಪಕ್ಕದ ಊರಿಗೆ ನನ್ಗೆ ಸಿಗ್ಬೇಕು ಕೆಲಸ. ಆ ಪಕ್ಕದ ಊರಿಗೆ ಬಂದ್ರು ಇಲ್ಲಿನ ಒಂದು ಜನಗಳ, ಒಂದು ಮಕ್ಕಳ, ಎಲ್ಲರ ಒಂದು ಅಭಿಮಾನ ತುಂಬಾ ನನಗೆ ತುಂಬಾ ಸಿಕ್ಬಿಡ್ತು. ನಾನು ಏನೇ ಆಗ್ಲಿ ನನ್ನ ಈ ಊರು ಬಿಡಬಾರ್ದು, ಈ ಮಕ್ಕಳನ್ನೆಲ್ಲ ಒಂದು ದಾರಿಗೆ ತರಬೇಕು, ಒಂದು ಏನೋ ಒಂದು ಉನ್ನತ ಹುದ್ದೆಗೆ ನಾನು ಎಲ್ಲ ಅವರನ್ನ ದೊಡ್ಡ ಇದಕ್ಕಾಗಲ್ಲ, ಒಂದು ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ಜ್ಞಾನ ಕೊಡಬೇಕು ಅನ್ನೋ ಒಂದು ಇದಿತ್ತು. ನನ್ನ ಗುರಿ ಅದೊಂದಿತ್ತು. ಒಂದು ಸ ಎಪ್ಪತ್ತನೇ ಎಪ್ಪತ್ತು ಪರ್ಸೆಂಟ್ ನಾನು ಅದು ಮುಂದೆ ಹೋಗಿರ್ಬೋದು. ಆದರೆ ಒಂದು ಏನಿತ್ತಪ್ಪ ಅಂದ್ರೆ, ಈಗ ಇಂಗ್ಲೀಷ್ ವ್ಯಾಮೋಹ ಜಾಸ್ತಿ, ಸಿಕ್ಕಾಪಟ್ಟೆ ಇಂಗ್ಲೀಷ್ ವ್ಯಾಮೋಹ. ಎಲ್ಲಿ ಇಂಗ್ಲೀಷ್ ಸ್ಕೂಲುಗಳಿಗೆ ಹೊಟ್ಟೋಗ್ಬಿಡ್ತಾರೆ. ಇಲ್ಲಿ ಓದ್ದವನಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಒಂದು ಆಪರ್ಚುನಿಟಿಗಳು ಜಾಸ್ತಿ ಇದೆ ಸರ್ಕಾರಿ ಶಾಲೆಗಳಲ್ಲಿ. ಕನ್ನಡ ಶಾಲೆನಲ್ಲಿ ಓದಿದ್ದಾರೆ ಅಂದರೆ ಆ ಅದರಿಂದ ವಂಚಿತರಾಗಬಾರ್ದು. ಕನ್ನಡ ಶಾಲೆಯಲ್ಲಿ ಓದಿದ್ರು ಮುಂದೆ ಅವರು ಇಂಗ್ಲೀಷನ್ನು ಕಲಿಯೋಕ್ಕೆ ತುಂಬ ಅವಕಾಶಗಳಿರುತ್ತವೆ. ಹಾಗಾಗಿ ಯಾರನ್ನೂ ನೀವು ಕಳಿಸ್ಬೇಡ್ರಿ ಅನ್ ಅಂತ ಹೇಳ್ಬಿಟ್ಟು ನನ್ನ ಕೈಲಾಗಿದ್ದಷ್ಟೇ. ನನಗೆ ನನಗೆ ಗೊತ್ತಿಲ್ಲ, ಎಲ್ಲ ದೇವರ ಒಂದು ಕೃಪೆ, ದೇವರ ಒಂದು ನನಗೆ ಅಸ್ತು ಒಂದು ಇರ್ಬೋದು. ದೇವರು ನನಗೆ ಅಷ್ಟೊಂದು ಕೊಟ್ಟು ಧೈರ್ಯ ಇದು ಕೊಟ್ಟಿದ್ದಾನೆ. ಆ ಒಂದು ಇವತ್ತು ನಾನು ನೆರವೇರಿಸ್ಕೊಂಡಿದ್ದೀನಿ. ಒಂದು ಎಂಬತ್ತು ಭಾಗ ಒಂದು ನೆರವೇರಿಸಿರ್ಬೋದೇನೋ. ಇಲ್ಲಿ ಏನಂದ್ರೆ ಒಂದು ಇಂಗ್ಲೀಷ್ ಮೀಡಿಯಮ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಹಳೆ ವಿದ್ಯಾರ್ಥಿ ಸೋಮ ಅಂದ್ಬಿಟ್ಟಿದ್ದ. ಏನೋ ಸೋಮ, ನಾನು ಈ ಥರ ಒಂದು ನನ್ನ ಮಕ್ಳಿಗೆ ಇಂಗ್ಲೀಷ್ ಕಲಿಸ್ಬೇಕು, ಇಲ್ದಿದ್ರೆ ಎಲ್ಲ ಹೊಟ್ಟೋಗ್ಬಿಡ್ತಾರೋ ನಮ್ಮ ಶಾಲೆಯಿಂದ ಅಂದಾಗ ಅವನು ಆಯ್ತು ಮೇಡಮ್, ಇದರಿಂದ ಏನು ಮಾಡಬೇಕು ಅಂತಂದ. ಅವಾಗ ನೋಡಪ್ಪ, ಅಲ್ಲೆಲ್ಲ ಕಂಪ್ಯೂಟ್ರು ಅವು ಇವೆಲ್ಲ ಇದೆ, ಅದ್ರದ್ದೆಲ್ಲ ಸ್ವಲ್ಪ ಶಿಕ್ಷಣ ಹೇಳ್ಕೊಡೋಣ, L K G U K G ಮಾಡೋಣ, ಒಬ್ಬ ಶಿಕ್ಷಕರನ್ನ ಇಟ್ಕೊಡೋಣ ಅಂದರು. ಆಯಿತು ಮೇಡಮ್, ನೀವೇನು ಹೇಳಿದ್ರೆ ಅದಕ್ಕೆ ನಾನು ರೆಡಿ ಆಗಿ ಬರ್ತೀನಿ ಅಂದ. ಪಾಪ ಅವನು ನಾನು ಕಂಪ್ಯೂಟ್ರ್ ತಗೊಂಬಂದು ಅದಕ್ಕೆ ದುಡ್ಡು ಕೊಟ್ಟ. ಮತ್ತು L K G U K G ನಡ್ಸೋಕೆ ಟೀಚರ್ನ ಇಟ್ಕೊಂಡು ಅವರಿಗೆ ದುಡ್ಡು ಕೊಟ್ಟು ಇಟ್ಕೊಂಡಿದ್ದ. ಸಾಕಷ್ಟು ವರ್ಷಗಳು ನಡೀತು, ತುಂಬಾ ಚೆನ್ನಾಗಿ ನಡೀತು. ಆದರೂ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಈ ಊರಿನ ಜನ, ಈ ಊರಿನ ಮಕ್ಕಳು, ನನ್ನ ಹಳೆ ವಿದ್ಯಾರ್ಥಿಗಳು ನನ್ನ ಮಕ್ಕಳಿಗಿಂತ ಹೆಚ್ಚಿಗೆ ಇದ್ದಾರೆ. ನಾನು ಇನ್ನೇನು ಹೇಳೋದಕ್ಕೆ ನನಗೆ ನಿಜವಾಗ್ಲೂ ಮನಸ್ಸು ಬರ್ತಿಲ್ಲ. ನಿಜವಾಗ್ಲೂ ಇಷ್ಟು ಅಭಾರಿ ಆಗಿದ್ದೇನೆ ಅಂದರೆ ನನಗೆ ಗೊತ್ತಿಲ್ಲ ನಾನು ಏನು ಮಾಡಿದ್ದೀನ ಇವತ್ತು ಅನ್ನೋದು ನನಗೆ ಅನ್ನಿಸ್ತಾ ಇದೆ ಅಷ್ಟೇ. ನಾನು ಏನು ಮಾಡಿನೋ ನನಗೆ ಗೊತ್ತಿಲ್ಲ. ನಾನು ತೊಂಬತ್ನಾಲ್ಕರಲ್ಲಿ ಬಂದಿದ್ದು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಂದೆ. ಸುತ್ತ ನನಗೂ ಅನ್ನಿಸ್ತಾ ಇತ್ತು, ನನ್ನ ಮಕ್ಕಳನ್ನ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ನಾನು ಏನೇ ಆಗಲಿ ನನ್ನ ಒಂದು ಇದನ್ನ ದುಡಿಬೇಕು ಅಂತ. ನನಗೆ ಎಲ್ಲದಕ್ಕೂ ಸಪೋರ್ಟ್ ಏನು ಅಂದರೆ ನನ್ನ ಯಜಮಾನ್ರು. ನಿಜವಾಗ್ಲೂ ನಾನು ಇಂಥ ಶಾಲೆಗೆ ನಾನು ತಗೊಂಡು ಹೋಗ್ಬೇಕು, ನಾನು ಇಂಥದ್ದು ಮಾಡಬೇಕು ನನ್ನ ಮಕ್ಕಳಿಗೆ ಅಂದಾಗ ನಮ್ಮ ಯಜಮಾನ್ರು ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಮಕ್ಕಳು ಬಡವರು, ಬಡ ಶಾಲೆ, ಬಡ ಮಕ್ಕಳಿಂದ, ಬಡ ಮನೆಗಳಿಂದ ಬರ್ತಾ ಇದ್ದಾರೆ. ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ನನಗೆ ಮಾ ನನಗೆ ಮಾತುಗಳೇ ಬರ್ತಾ ಇಲ್ಲ. ಇಷ್ಟು ನನ್ನ ಮಕ್ಕಳನ್ನ ನಾನು ಬೆಳೆಸಿದ್ದೀನ, ನನ್ನ ಮಕ್ಕಳು ನನಗೆ ತುಂಬಾನೇ ಇದ್ದಾರೆ. ನನ್ನ ಮಕ್ಕಳೆಲ್ಲ ಇಷ್ಟು ಮಕ್ಕಳಿದಾರಪ್ಪ ಅಂತ ಅನ್ನಿಸ್ಬಿಡ್ತಾ ಇದೆ ನಿಜವಾಗ್ಲೂ. ನನ್ನ ಮಗಳು ಒಂದು ಮಗಳು, ಆದ್ರೆ ಅಲ್ಲ ಎಲ್ಲರೂ ನನ್ನ ಮಕ್ಕಳೇ. ಬಹಳ ಖುಷಿ ಆಗ್ಬಿಡ್ತಾ ಇದೆ ನನಗೆ. ಇಷ್ಟು ಇದಕ್ಕಿಂತ ಇನ್ನು ಬೇರೆ ಭಾಗ್ಯ ಬೇಕಾ ನನಗೆ? ಯಾವುದು ಬೇಡ. ಯಾವತ್ತು ನಾನು ಯಾವತ್ತೂ ಈ ಊರ್ ಗ್ರಾಮಸ್ಥರು ಅಷ್ಟೇ, ನಾನು ನಡೆಯೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಮೇಡಮ್ ಹತ್ತಿ ಗಾಡಿ ನಿಮ್ಮನ್ನ ಗೇಟ್ವರೆಗೂ ಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಇಲ್ಲ ನನ್ ಬಸ್ ಸ್ವಲ್ಪ ಅನಾನುಕೂಲ ಇದೆ ಅಂದ್ರೆ ಒಂಬತ್ತುವರೆಗೆ ಪಾಪ ಮಾಡ್ಕೊಟ್ರು, ಮತ್ತೆ ನಾಲ್ಕು ಗಂಟೆಗೂ ಬಸ್ ಅನುಕೂಲ ಮಾಡ್ಕೊಟ್ರು. ಇದಕ್ಕಿಂತ ನನ್ಗೆ ಇನ್ನೇನ್ ಬೇಕಾಗಿದ್ಯಪ್ಪ? ಇಷ್ಟು ಒಂದು ಅಭಾರಿ ನಾನು ಅವ್ರಿಗೆ, ಇಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಪೋಷಕರು, ಇಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ನಾನು ಹೆಚ್ಚಿಗೆ ಹೇಳೋ ಅಷ್ಟೇ ಇಲ್ಲ. ನಿಮಗೆ ಇವತ್ತೆಲ್ಲ ಗೊತ್ತಾಗಿದೆ ಅಲ್ವಾ? ಇಷ್ಟು ಹೇಳ್ತೀನಿ.